Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಏನಪ್ಪ ಬೆಳಗ್ಗೆನೇ ಚೆನ್ನಾಗಿರೋದು, ನೈಟಿಂದನೂ ತುಂಬ ಮಳೆ ಹಿಡ್ಕೊಂಡಿದೆ. ಇಲ್ಲಂತೂ ಫುಲ್ ಮಳೆ. ಈ ರೀತಿ ನೋಡಿ ನೀರು ನಿಂತ್ಕೊಳ್ಳುವಷ್ಟು ಮಳೆ ಹುಯ್ದಿದೆ. ಏನಪ್ಪ ಅಂತ ಅಂದರೆ ದನ ಕರಗಳಿರೋ ಮನೆ ಮತ್ತು ಹುಳ. ನಮ್ಮ ಮನೇಲಂತೂ ಈ ಟೈಮಲ್ಲೇ ಹುಳ ಇದೆ. ಪಾಪ ಅವಕ್ಕೆ ಮೇವು ಸೊಪ್ಪು ಕುಯ್ಕೊಬಂದು ಹಾಕೋಕ್ಕೂ ಕೂಡ ಆಗ್ತಿಲ್ಲ, ಅಷ್ಟು ಮಳೆ ಹಿಡ್ಕೊಂಡಿದೆ. ಮಳೆ ಅಂತೂ ಬಿಡ್ತಾನೇ ಇಲ್ಲ, ಒಂದು ಸ್ವಲ್ಪನೂ ಗ್ಯಾಪ್ ಕೊಡ್ತಾನೆ ಇಲ್ಲ. ಆ ಗ್ಯಾಪ್ ಎಲ್ಲಾದರೂ ಸ್ವಲ್ಪ ದನಗಳಿಗೆ ಮೇವು ಮತ್ತು ರೇಷ್ಮೆ ಹುಳಿಗೆ ಸೊಪ್ಪು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದರೆ ಫುಲ್ ಈ ಥರ ಮಳೆ ಹುಯ್ತಾನೇ ಇದೆ. ರಾತ್ರಿಯಿಂದನೂ ಫುಲ್ ಮಳೆನೇ ಈ ಥರ. ಹಾಗಾಗಿ ಈ ರೀತಿ ಆದರೆ ತುಂಬ ಕಷ್ಟ ಆಗುತ್ತೆ. ಸ್ವಲ್ಪ ಗ್ಯಾಪಾರ ಕೊಟ್ಟರೆ ಸ್ವಲ್ಪ ಕುಯ್ಕೊ ಬಂದ್ಬಿಡ್ಬೋದು ಅಂತೇಳಿ. ಅದರಲ್ಲೂ ಈ ಟೈಮಲ್ಲೇ ರಾಗಿ ಮತ್ತು ರಾಗಿ ಕುಯ್ಯೋದು ಮತ್ತು ಭತ್ತ ಕುಯ್ಯೋದು ಎಲ್ಲ ಕೆಲಸನೂ ಈ ಟೈಮಲ್ಲೇ ಬರುತ್ತೆ. ಈಗಂತೂ ನಿನ್ನೆಯಿಂದನೂ ಈ ರೀತಿಯೇ ಒಂದು ಸ್ವಲ್ಪನೂ ಗ್ಯಾಪ್ ಕೊಡ್ತಿಲ್ಲ, ಈ ರೀತಿ ಹುಯ್ತಾನೇ ಇದೆ ಮಳೆ. ಏನಪ್ಪ ಮಾಡೋದು? ಏನಪ್ಪ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಅಮ್ಮ ಇಲ್ಲೇ ಸ್ವಲ್ಪ ಮಳೆ ಟೈಮ್ ಒಂದು ಸ್ವಲ್ಪ ಗ್ಯಾಪ್ ಕೊಡ್ತು ಅಂತೇಳಿ ಸ್ವಲ್ಪ ನಮ್ಮದ್ರಲ್ಲೇ ಸಬ್ಸಿಗೆ ಸೊಪ್ಪು ಬೆಳೆದಿತ್ತು, ಸಬ್ಸಿಗೆ ಸೊಪ್ಪು ಕಿತ್ಕೊಂಡು ಬಂದು ಸೋಸಿಡ್ತಿದ್ರು ಈ ರೀತಿ. ಅದರಲ್ಲೇ ನೋಡಿ ನೈಟ್ ಬೆಳಿಗ್ಗೆ ಹುಯ್ದಿರೋ ಮಳೆಯಲ್ಲೇ ಇಷ್ಟು ನೀರು ತುಂಬಿಕೊಂಡಿದೆ ಪಾತ್ರೆಗಳಿಗೆಲ್ಲ. ಅದರಲ್ಲೂ ನನ್ನ ಮಗಳು ಬಟ್ಟೆಗಳಂತೂ ಸ್ವಲ್ಪನೂ ಆರಿಲ್ಲ. ನಮ್ಮ ದನಗಳು ಕೂಡ ಒಣಗಿ ಇದರಲ್ಲಿ ಮಳೇಲಿ ನೆನೀತಿದ್ದಾವೆ. ಬಟ್ಟೆ ಅಂತೂ ನನ್ನ ಮಗಳಿಗೊಂದು ಸ್ವಲ್ಪನೂ ಆರಿಲ್ಲ. ಅದರಿಂದಾಗಿ ಅವಳಿಗೆ ಡೈಪರ್ ಯೂಸ್ ಮಾಡ್ತಾಯಿದ್ದೀವಿ ಈಗ. ಈ ಟೈಮಲ್ಲಿ ಏನು ಮಾಡೋದು, ಅದನ್ನು ಯಾವ ಬಟ್ಟೆಗಳು ಹಾಕಿದ್ರೆ ಮಗುಗೆ ಥಂಡಿ ಆಗುತ್ತೆ ಅಂತೇಳಿ ಡೈಪರೇ ಯೂಸ್ ಮಾಡ್ತಾಯಿದ್ದೀವಿ. ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ಮಳೆ ತುಂಬ ಜೋರಾಗಿ ಇಟ್ಕೊಂಡಿದೆ. ಈ ರೀತಿ ಎಲ್ಲ ತುಂಬ್ಕೊತಿದೆ ಪಾತ್ರೆಗಳಿಗೆಲ್ಲ. ಏನು ಮಾಡೋಕ್ಕಾಗಲ್ಲ, ಇರೋದ್ರೆ ಹೆಂಗಾದರೂ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ನಮ್ಮನೆ ಗೋಡೆಯಲ್ಲಿ ಸರಿಯಾಗಿ ಸೀಟ್ಗಳನ್ನ ಗೋಡೆಗೆ ಕೂರಿಸಿಲ್ಲ, ಹಂಗಾಗಿ ಕೂಡ ಅದು ಕೂಡ ಮನೆಯಲ್ಲಿ ಸೋರ್ತಿದೆ. ಅದು ಗೋಡೆ ಮೇಲೆಲ್ಲ ಹರ್ಕೊಂಡು ಬಂದು ಇಷ್ಟು ನೀರು ತುಂಬಿದೆ. ಅದರಲ್ಲೂ ಸರಿಯಾಗಿ ಅದು ಗಾರೆ ಕೆಲಸ ಮಾಡೋರು ಚೆನ್ನಾಗಿ ಕ್ಲೀನಾಗಿ ಮಾಡಿಲ್ಲ ಅಂದರೆ ಈ ರೀತಿ ಆಗೋಗ್ಬಿಡುತ್ತೆ. ನೋಡಿ ಯಾವ ಥರ ಆಗಿದೆ, ಮನೆಯೆಲ್ಲ ಒಳಗಡೆ ಎಲ್ಲ ನೀರು ನಿಂತ್ಕೊಂಡಿದೆ. ಮಳೆ ಚಳಿ ಅಂತ ಹೇಳಿ ನನ್ನ ಮಗಳಿಗೆ ಟೋಪಿ, ಮಂಕಿ ಟೋಪಿ ಹಾಕಿದ್ರೆ ಅವಳು ತೆಗೆದು ತೆಗೆದು ಈ ರೀತಿ ಕೈಲಿ ಹಿಡ್ಕೊತಾಳೆ. ಅವಳಿಗೆ ಟೋಪಿ ಅಂತ ಅಂದ್ರೇ ಇಷ್ಟ ಆಗಲ್ಲ, ಅದನ್ನು ತೆಗಿಯೋದು ಕೈಲಿ ಹಿಡ್ಕೊಳ್ಳೋದು, ತೆಗಿಯೋದು ಕೈಲಿ ಹಿಡ್ಕೊಳ್ಳೋದು, ಆ ರೀತಿ ಮಾಡ್ತಾಳೆ. ಅವಳಿಗೆ ಒಂಥರ ಟೋಪಿ ಹಾಕ್ಬಿಟ್ರೇ ಒಂಥರ ಸಿಂಗ್ ಸಿಡಿ ಆಗುತ್ತೆ. ಆಮೇಲೆ ಬೆಳಿಗ್ಗೆನೇ ಅಮ್ಮ ಥಂಡಿ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿ ನುಚ್ಚಕ್ಕಿ ಉಪ್ಪಿಟ್ಟು ಮಾಡಿಕೊಟ್ಟಿದ್ರು. ಉಪ್ಪಿಟ್ಟು ತಿಂದು ನಾಷ್ಟ ಆಯಿತು. ಇದು ನಿನ್ನೆ ಕ್ಲಿಪ್ಪಿಂಗು. ರಾತ್ರಿ ನಮ್ಮ ಮನೇಲಿ ಕಡೆ ಕಾರ್ತಿಗೆ ಆಗಿರೋದ್ರಿಂದ, ಅಮಾವಾಸ್ಯೆ ಆಗಿರೋದ್ರಿಂದ ನಾವು ದೇವ್ರ ಪೂಜಿಸಿದ್ವಿ. ಹಾಗಾಗಿ ಅಮ್ಮ ಈ ರೀತಿ ಕಳಸ ಎಲ್ಲ ರೆಡಿ ಮಾಡಿ ಇಟ್ಕೊತಿದ್ರು. ಫೋಟೋಕ್ಕೆಲ್ಲ ಹೂವು ಹಾಕಿ ಕ್ಲೀನಾಗಿ ಈ ರೀತಿ ಎಲ್ಲ ರೆಡಿ ಮಾಡಿ ನಾನು ಬಿಟ್ಟಿದ್ದೆ. ಹಾಗಾಗಿ ಕಳಸ ಒಂದು ಅಮ್ಮ ರೆಡಿ ಮಾಡ್ಕೊತಿದ್ರು. ಈ ರೀತಿ ಪೂಜೆ ನಮ್ಮದು. ಈ ರೀತಿ ಅಂತ ಅಂದರೆ ನಾವು ಕಡೆಯಲ್ಲಿ ಯಾವ ಥರ ಶ್ರಾವಣಗಳಲ್ಲಿ ಹಬ್ಬಗಳಲ್ಲಿ ಈ ರೀತಿ ದೇವ್ರ ಪೂಜಿಸೋದು ಇದೆಲ್ಲ ಈ ರೀತಿ ಮಾಡ್ತೀವಿ ನಾವು.
ಬನ್ನಿ, ನಮ್ಮನೆ ಪೂಜಾ ವಿಧಾನ ಹೇಗಿದೆ ಅಂತ ನೋಡೋಣ. ಮೊದಲು ನಮ್ಮ ಅಣ್ಣ ಪೂಜೆ ಮಾಡ್ತಿದ್ರು. ಈಗ ಅವರು ಬೆಂಗಳೂರಲ್ಲಿ ಬಟ್ಟೆ ಅಂಗಡಿ ಇರೋದ್ರಿಂದ ಅವರು ಬರಲಿಕ್ಕಾಗಿಲ್ಲ. ಮಳೆ ಅಂತ ರಾತ್ರಿಯಿಂದನೂ ಹಿಡ್ಕೊಂಡಿದೆ, ಹಂಗಾಗಿ ಬರೋಕ್ಕಾಗಲಿಲ್ಲ. ಈ ರೀತಿ ಒಳಗಡೆ ಬರೋಕ್ಕಿಂತ ದೇವ್ರು ತಗೊಂಡು ಒಳಗಡೆ ಬರೋದಕ್ಕಿಂತ ಮುಂಚಿತವಾಗಿ ಕಾಲು ತೊಳೆದು ಅರಿಶಿನ ಕುಂಕುಮ ಇಕ್ಕಿ ಹೂವು ಇಟ್ಟು ನಮಸ್ಕಾರ ಮಾಡಿಕೊಂಡು ಒಳಗೆ ಕರ್ಕೊಂಬರ್ತಾರೆ. ಆ ನಂತರ ನಮ್ಮ ಮನೆಯಲ್ಲಿರೋ ದೇವ್ರು ತಗೊಂಡು ನಾವು ಕಾಲಭೈರವೇಶ್ವರ ಸ್ವಾಮಿ ದೇವ್ರಿಗೆ ಪೂಜೆ ಮಾಡೋದು. ನಮ್ಮ ತಂದೆ ಕೂಡ ಜೋಗಿ ಬಿಟ್ಟಿದ್ದರು. ಆ ನಂತರ ನಮ್ಮ ಅಣ್ಣನ ಬಿಟ್ಟಿದ್ದಾರೆ. ಹಂಗಾಗಿ ನೆಕ್ಸ್ಟ್ ಏನಪ್ಪ ಅಂತಂದರೆ ನಮ್ಮ ಮನೇಲಿರೋ ದೇವ್ರುಗಳ್ನ ತಗೊಂಡು ಈ ಕಡೆ ಮಡಿ ನೀರಿನಿಂದ ತೊಳ್ಕೊಂಡು ಅವಕ್ಕೂ ಹೂಬತ್ತಿ ಎಲ್ಲ ಇಟ್ಟು ಈ ರೀತಿ ಒಂದು ಮಡಿ ಬಟ್ಟೆ ಮೇಲೆ ಅಕ್ಕಿ ಹಾಸಿ ಇದನ್ನು ದೇವ್ರುಗಳನ್ನೆಲ್ಲ ಆ ರೀತಿ ಜೋಡಿಸ್ತಾರೆ.
ಯಾವ ಹ್ಞೂ.
ಜೋಡಿಸ್ಕೊಂಡು ಅದಕ್ಕೆಲ್ಲ ಹೂವು ಮುಡಿಸಿ ಕುಂಕುಮ ಇಟ್ಟು ಎಲ್ಲ ಇದು ಮಾಡಿ ಗೋಮೂತ್ರ ಎಲ್ಲ ಹಾಕಿ ಎಲ್ಲನೂ ಪರಿಶುದ್ಧವಾಗಿ ಕ್ಲೀನಾಗಿ ಮಾಡ್ಕೋತಾರೆ. ಆನಂತರ ನಮ್ಮ ಮನೆಯಲ್ಲಿ ಏನು ಮಾಡಿರ್ತೀವೋ ಪ್ರಸಾದ ಅದನ್ನು ನೈವೇ ಫಸ್ಟು ಪೂಜೆ ಮಾಡ್ತಾರೆ. ಆ ನಂತರ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಊಬತ್ತಿ ಹಚ್ಚಿ ಊಬತ್ತಿ ಇಟ್ಟು ಎಲ್ಲರಿಗೂ ನಾವು ಕೂಡ ನಮಸ್ಕಾರ ಮಾಡಿಕೊಂಡು ಪೂಜೆ ಅವರು ಪೂ ಕೊಡೋ ಪೂಜೆ ಆದಮೇಲೆ ನಾವು ಕೂಡ ಪೂಜೆ ಆದಮೇಲೆ ನಮ್ಮ ಮನೇಲಿ ಏನು ಪ್ರಸಾದ ಅಂತ ನೈವೇದ್ಯ ಮಾಡಿರ್ತೀವೋ ಅದನ್ನು ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಪ್ರಸಾದ ತಂದು ಬಾಳೆ ಎಲೆ ಹಾಸಿರ್ತೀವಿ. ಆ ಬಾಳೆ ಎಲೆ ಮೇಲೆ ಇಡುವಂಥದ್ದು ಅದನ್ನೇ ಕೂಡ ನಾವು ಸೇವಿಸಬೇಕು ಆ ನೈಟು. ಅದನ್ನು ಕೂಡ ನಾವೇ ಇದು ಮಾಡ್ತೀವಿ. ಸಿಹಿ ಸಿಹಿ ಮಾಡಿದ್ದು ನಾವು, ಬಟ್ ಖಾರನೂ ಕೂಡ ಮಾಡಿ ನಾನ್ ವೆಜ್ ಕೂಡ ಮಾಡಿ ದೇವ್ರು ಪೂಜಿಸ್ಬೋದು. ಹಂಗಾಗಿ ನಾವು ನಾನ್ ವೆಜ್ ಮಾಡಿಲ್ಲ, ಸಿಹಿ ಮಾಡಿದ್ವಿ. ಬೆಲ್ಲದನ್ನ ಅಂತ ಬೆಲ್ಲ ಮತ್ತು ಕಾಯಿ ಹಾಲು ಕೊಬ್ಬರಿ ಎಲ್ಲ ಹಾಕಿ ಮಾಡಿದ್ವಿ. ಅದನ್ನೇ ಕೂಡ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಎಡೆ ಇಟ್ವಿ. ಆನಂತರ ತೆಂಗಿನಕಾಯಿ ಎಲ್ಲ ಒಡ್ಕೊಂಡು ಎಲ್ರಿಗೂ ತೀರ್ಥ ಕೊಟ್ಟು ಪ್ರಸಾದ ಕೊಟ್ಟು ಎಲ್ಲರಿಗೂ ಪೂಜೆ ಪುರಸ್ಕಾರ ಎಲ್ಲ ಈ ರೀತಿ ಎಲ್ಲ ಪೂಜೆ ಮಾಡ್ತಿದ್ರು. ಅವರು ಜಾಗಟೆ ಬಾರಿಸೋದಾಗಲಿ ಗಂಟೆ ಮಾಡಿದಾಗಲಿ ಎಲ್ಲ ಪೂಜೆ ಕೂಡ ಅವ್ರದ್ದಾಯಿತು. ಆ ನಂತರ ನಾವು ಪೂಜೆ ಮಾಡಿದ್ವಿ. ನಮ್ಮಮ್ಮ ಪೂಜೆ ಮಾಡ್ತಿದ್ದಾರೆ ಮೊದಲನೇದಾಗಿ. ಅವ್ರದ್ದೆಲ್ಲ ಪೂಜೆ ಆದಮೇಲೆ ನಮ್ಮ ಅಜ್ಜಿ ಪೂಜೆ ಮಾಡಿದ್ರು. ಫಸ್ಟು ನಾನು ಪೂಜೆ ಮಾಡಾಗಿತ್ತು. ವೀಡಿಯೋ ಮಾಡ್ಕೊಳ್ಳೋದ್ರಿಂದ ನಾನು ಈ ಕಡೆ ಬಂದೆ. ಹಾಗಾಗಿ ನಮ್ಮ ಅಜ್ಜಿ ನಮ್ಮಮ್ಮ ಪೂಜೆ ಆದಮೇಲೆ ನಮ್ಮ ಅಜ್ಜಿ ಕೂಡ ಪೂಜೆ ಮಾಡಿದ್ರು. ಈ ರೀತಿ ನಾವು ವರ್ಷಕ್ಕೆ ಒಂದು ಆರರಿಂದ ಏಳು ಸರಿ ಆದರೂ ಮನೆಯಲ್ಲಿ ಪೂಜೆ ಮಾಡಿಸ್ತಾನೆ ಇರ್ತೀವಿ. ಏಕೆ ಅಂತಂದರೆ ಈ ಥರ ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲೇ ದೇವರಿರೋದ್ರಿಂದಾಗಿ ಈ ರೀತಿ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಇವತ್ತು ನಮ್ಮದು ಹನ್ನೆರಡನೇ ವರ್ಷದ ಮದುವೆ ವಾರ್ಷಿಕೋತ್ಸವನೂ ಕೂಡ ಇತ್ತು. ಈ ಮಳೆ ಅವಾಂತರದಿಂದ ನಾವು ದೇವಸ್ಥಾನಕ್ಕೂ ಕೂಡ ಹೋಗೋಕ್ಕಾಗಿಲ್ಲ. ಹಂಗಾಗಿ ಅದಕ್ಕೂ ಆಗುತ್ತೆ ಅಂತ ಹೇಳಿ ಮನೆಯಲ್ಲೇ ಈ ರೀತಿ ಪೂಜೆ ಮಾಡಿಸಿದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮನೆ ಪೂಜಾ ವಿಧಾನ ಹೇಗಿದೆ ಅಂತೇಳಿ. ಯಾರಿಗೆಲ್ಲ ನಮ್ಮನೆ ಪೂಜಾ ವಿಧಾನ ಇಷ್ಟ ಆಗಿದೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪೂಜೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. ಪೂಜೆ ಹೇಗಿತ್ತು ಏನನ್ನಿಸ್ತು ಅಂತೇಳಿ ಕಮೆಂಟ್ ಹಾಕಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು. ಎಲ್ಲ ಎಲ್ಲೆ ಮೀರಿದಾಗಲೂ ಪಯಣ ನಿಲ್ಲದು.
ಜರಿವ ಜನರೆದುರಿನಲ್ಲಿ ನಿನ್ನ.